ಸಿಂಧ್ ಪ್ರಾಂತ್ಯದಲ್ಲಿ ಆಕ್ರಮಣ ಮುಂದುವರೆದಿದೆ. ಈ ಎಲ್ಲ ಇಡೀ ಪಾಕಿಸ್ತಾನ ಬೆಂಕಿ ಬೆಂಕಿಯನ್ನ ಉಗುಳುತ್ತಾ ಇದೆ. ಅದರ ಇಡೀ ಅಸ್ತಿತ್ವವೇ ಚೂರು ಚೂರು ಆಗುವಂಥ ಸಂದರ್ಭಕ್ಕೆ ಬಂದು ನಿಂತಿದೆ. ಆದರೆ ಭಾರತ ಅಷ್ಟು ಸುಲಭವಾಗಿ ಬಿಡ್ತದೇನು? 26 ಜನರ ಮಾರಣ ಹೋಮ, ನಮ್ಮನ್ನ ಕೆಣಕಲಿಕ್ಕೆ ಬಂದಂತ ಸಾವಿರಾರು ಡ್ರೋನ್ಗಳು ಚೈನಾ ಮತ್ತು ಟರ್ಕಿಯ ಬೆಂಬಲದಿಂದ ಹುಂಕರಿಸಿದ್ದು ಏನಷ್ಟು ಸುಲಭದಲ್ಲಿ ಭಾರತ ಮರಲಿಕ್ಕುಂಟ? ನೋ. ಭಾರತದ ಮುಂದಿನ ನಡೆ ಏನು? ವರ್ತಮಾನದಲ್ಲಿ ಗಡಿಯಲ್ಲಿ ಏನ್ ಮಾಡ್ತಾ ಇದೆ? ಪಾಕಿಸ್ತಾನದ ವಿಷಯದಲ್ಲಿ ಯಾವ ಸ್ಟೆಪ್ ಅನ್ನು ತೆಗೆದುಕೊಳ್ತಾ ಇದೆ? ಒಂದೂ ಅರ್ಥ ಆಗದೆ ಇದ್ದೇ ಹಾಗೆ ಇಡೀ ವಿಶ್ವಕ್ಕೆ ಒಂದು ನಿಗೂಢವಾಗಿ ಕಾಣ್ತಾ ಇದೆ ಭಾರತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಮಗೆ ನಿಮಗೆ ಅರಿವಿಲ್ಲದೆ ಇರುವ ಹಾಗೆಯೇ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ, ಪಾಕಿಸ್ತಾನದ ಒಳಗೆ, POKಯ ಒಳಗಡೆ ನಡೆಯಬಾರದ ಘಟನೆಗಳು ಅತ್ಯಂತ ಭೀಕರವಾಗಿ ನಡೀತಾ ಇದೆ ಮತ್ತು ಅತ್ಯಂತ ದೊಡ್ಡ ಮಟ್ಟದ ಒಂದು ಯಾವುದೋ ಒಂದು ಪ್ಲ್ಯಾನನ್ನು, ಯೋಜನೆಯನ್ನು ಭಾರತ ಸಿದ್ಧಪಡಿಸ್ತಾ ಇದೆ. ಅದರ ಹಿಂದು ಮುಂದಿನ ಒಂದಿಷ್ಟು ಘಟನೆಗಳನ್ನು ನಿಮಗೆ ಹೇಳಿದರೆ ನೀವು ಬೆರಗಾಗ್ತೀರಿ, ಅಚ್ಚರಿಗೊಳ್ತಾ ಇದ್ದೀರಿ. ಅದರ ಮಧ್ಯೆ ಭಾರತ ನಿನ್ನೆಯ ಸಂಜೆ ಭಾರತ ಮತ್ತು ಪಾಕಿಸ್ತಾನದ ಗಡಿಗಳಲ್ಲಿ ಮಾಕ್ ಡ್ರಿಲ್ ಮಾಡಬೇಕಾಗಿತ್ತು. ಯಾಕೆಂತಂದರೆ ಅಲ್ಲಿ ಮತ್ತೆ ಪಾಕಿಸ್ತಾನದ ಉಗ್ರರು ನುಸುಳ್ತಾ ಇರುವಂಥದ್ದು, ಲಾಂಚಿಂಗ್ ಪ್ಯಾಡ್ಗಳನ್ನು ಏನು ಭಾರತ ಧ್ವಂಸ ಮಾಡಿತ್ತು ಅದನ್ನು ಮತ್ತೆ ಊರ್ಜಿತಗೊಳಿಸ್ತಾ ಇರುವಂಥದ್ದು, ಅದರ ಜೊತೆಗೆ 75 ಗಡಿ ಪೋಸ್ಟ್ಗಳನ್ನು, 42 ಸೇನಾ ಮುಂಚೂಣಿ ನೆಲೆಗಳನ್ನು ಭಾರತ ಈಗಾಗಲೇ ಉಡಾಯಿಸಿದೆ. ಆದರೂ ಕೂಡ ಭಾರತ ಭಾಳ ಸ್ಪಷ್ಟವಾಗಿ ಹೇಳಿದೆ, terror and talk, terror and trade, ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯಲಿಕ್ಕೆ ಸಾಧ್ಯ ಇಲ್ಲ. ಆಪರೇಷನ್ ಸಿಂಧೂರ್ ಕೇವಲ ಪಾಸ್ ಸ್ಥಿತಿಯಲ್ಲಿದೆ ಹೊರತು ಅದು ನಿಂತಿಲ್ಲ, ಗೋಯಿಂಗ್ ಆನ್. ನೀವೇನಾದರೂ ನಮ್ಮನ್ನು ಮುಟ್ಲಿಕ್ಕೆ ಬಂದರೆ ನಾವು ನಿಮ್ಮನ್ನು ಯಾವ ರೀತಿಯಲ್ಲಿ ತಟ್ಟುತ್ತೇವೆ ಅಂತಂದರೆ ಈ ಜನ್ಮದಲ್ಲಿ ಮತ್ತೆ ನೀವು ಎದ್ದು ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟದಲ್ಲಿ ನಿಮ್ಮನ್ನು ಹೊಡೆತೇವೆ, ಆಕ್ಟ್ ಆಫ್ ವಾರ್. ಈ ನಿಲುವನ್ನು ಅದು ಅಮಿತ್ ಶಾ ಇರ್ಬೋದು, ಮೋದಿಯವರಿರ್ಬೋದು, ರಾಜನಾಥ್ ಸಿಂಗ್ ಅಂಥವ್ರು ಇರ್ಬೋದು, ಗೃಹ ಮಂತ್ರಿಗಳು, ಇದು ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಿಗಳು, ಅಜಿತ್ ದೋವಲ್, ಜೈಶಂಕರ್, ಆಮೇಲೆ ನಮ್ಮ ಸಪ್ತಾಸ್ತ್ರ ಓವೈಸಿ ಮತ್ತು ಎಲ್ಲ ಇಡೀ ಒಂದು 7 ತಂಡ ಏನಿದೆ ಅದು ಇಡೀ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಪಾಕಿಸ್ತಾನದ ಬಂಬಡವನ್ನು ಬಜಾಯಿಸ್ತಾ ಇದೆ. ಶಶಿ ತರೂರಂತೂ ಇವತ್ತು ಕಾಂಗ್ರೆಸ್ಸಿಗನವರು ಭಾರತದಲ್ಲಿ ಹೊಟ್ಟೆ ಉರ್ಕೊಂಡು ಸಾಯ್ತಾ ಇದ್ದಾರೆ. ಶಶಿ ತರೂರವರು ಕಾಂಗ್ರೆಸ್ಸಿನ MPಯೋ ಅಥವಾ BJPಯ ವಕ್ತಾರರೋ ಅನ್ನುವ ಮಟ್ಟಕ್ಕೆ ಕಾಂಗ್ರೆಸ್ಸಿನ ಒಳಗಡೆ ಭುಗಿಲೆದ್ದಿದೆ, ಬೆಂಕಿ ಬಿದ್ದಿದೆ. ಶಶಿ ತರೂರ್, ಓವೈಸಿ ನಿಜವಾಗಿಯೂ ಈ ಭಾರತದ ನೆಲದ ಒಂದು ಹೊಕ್ಕಳು ಬಳ್ಳಿಯ ಪ್ರತಿನಿಧಿಗಳಾಗಿ ಆಪರೇಷನ್ ಸಿಂಧೂರ್, ಅದರ ಆಚೆ ಮತ್ತು ಈಚೆ ಪಹಲ್ಗಾಮಿನ ಘಟನೆಯ ದಾರುಣತೆ, ಪಾಕಿಸ್ತಾನದ ನೀಚತನ, ಪಾಕಿಸ್ತಾನದ ಇಡೀಯದಾದಂಥ ರಕ್ತಪಿಪಾಸುತನವನ್ನು ಪ್ರಪಂಚದ ಭೂಪಟದಲ್ಲಿ ಅತ್ಯಂತ ಕರಾರುವಕ್ಕಾಗಿ, ಅತ್ಯಂತ ಉಗ್ರವಾಗಿ, ಸ್ಪಷ್ಟವಾಗಿ, ನೇರವಾಗಿ ಅದನ್ನು ತೆರೆದು ತೆರೆದು ಇಡ್ತಾ ಇದ್ದಾರೆ. ಭಾರತದ ಇಡೀ ಶಕ್ತಿ ಪತಾಕೆಯನ್ನು, ಭಾರತದ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಮೂಲ ಮಂತ್ರವನ್ನು. ಆದರೆ ನಮ್ಮನ್ನು ಮುಟ್ಲಿಕ್ಕೆ ಬಂದರೆ ನಾವು ಬಿಡುವುದಿಲ್ಲ. ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿದರೆ ನಾವು ಯಾವ ರೀತಿ ಉಗ್ರ ರೂಪವನ್ನು ತಾಳ್ತೇವೆ, ಜ್ವಾಲಾಮುಖಿ ಹಾಗೆ ಸಿಡಿತೇವೆ ಅನ್ನೋದನ್ನು ಪ್ರಪಂಚದ ನಾಯಕರಿಗೆ ಬಹಳ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಳ್ತಾ ಇದ್ದಾರೆ. ಇದರ ಮಧ್ಯೆ ಪ್ರಧಾನಿ ಮೋದಿಯವರು ಹೇಳಿದ್ದೇ, ನಮಗೆ ಮಾತಾಡಲಿಕ್ಕೆ ಇರುವುದೇ ಆದರೆ ಪಾಕಿಸ್ತಾನದೊಟ್ಟಿಗೆ ಎರಡೇ ವಿಚಾರ. ಒಂದು, ಭಯೋತ್ಪಾದಕ ನೆಲೆಗಳನ್ನು, ಭಯೋತ್ಪಾದಕರನ್ನ ಪ್ರಾಯೋಜಿಸುವುದನ್ನು ಪಾಕಿಸ್ತಾನ ತಕ್ಷಣ ಅದನ್ನು ನಿಲ್ಲಿಸಬೇಕು. ಪಾಕಿಸ್ತಾನದಲ್ಲಿ ಅಡಗಿ ಕುಳಿತ ಎಲ್ಲ ಲಷ್ಕರ್ ಎ ತೊಯ್ಬಾದ ನಾಯಕರು ಮತ್ತೆ ನೀವು ದಾವೂದ್ ಇಬ್ರಾಹಿಂನಿಂದ ಹಿಡಿದು ಪ್ರತಿ ಒಬ್ಬರು ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಉಗ್ರರನ್ನ ನಮಗೆ ಒಪ್ಪಿಸತಕ್ಕದ್ದು. ಅದರ ನಂತರ POKಯನ್ನು ಆದಷ್ಟು ಬೇಗ ಖಾಲಿ ಮಾಡಿ. ಇದಿಲ್ಲದೆ ಇದ್ದರೆ, ಈ ನೆಲೆಯ ಮಾತುಕತೆ ಇಲ್ಲದೇ ಇದ್ದರೆ ನಿಮ್ಮೊಟ್ಟಿಗೆ ಯಾವುದೇ ಮಾತುಕತೆ ಸಾಧ್ಯವೇ ಇಲ್ಲ. ಟೆರರ್ ಅಂಡ್ ಟಾಕ್ ಒಟ್ಟಿಗೆ ಸಾಧ್ಯವೇ ಇಲ್ಲ. ಟೆರರ್ ಅಂಡ್ ಟ್ರೇಡ್ ನೋ. ಒಂದು ಹನಿ ನೀರನ್ನು ಕೂಡ ಬಿಡುವುದಿಲ್ಲ ನಿಮಗೆ ಅನ್ನುವಂಥ ಈ ಮಾತಿನ ಹಿನ್ನೆಲೆಯಲ್ಲಿ ಇಷ್ಟು ಪಾಕಿಸ್ತಾನಕ್ಕೆ ಎಚ್ಚರ ಕೊಟ್ಟರೂ ಕೂಡ ಅದು ತನ್ನ ಚಾಳಿಯನ್ನು ಬಿಟ್ಟಿಲ್ಲ. ಗಡಿಗಳಲ್ಲಿ ಮತ್ತೆ ಅಲ್ಲಿ ಲಾಂಚರ್ ಪ್ಯಾಡನ್ನು ರಿಪೇರಿ ಮಾಡುವಂಥ, ಅದರ ಜೊತೆಗೆ ಮಾಡಬಾರದ ಕೆಲಸಗಳನ್ನು ಮಾಡ್ತಾ, ರೋಟಿ ಬೇಕಾ ನಿಮಗೆ ಬುಲೆಟ್ ಬೇಕಾ ಅಂತ ಪ್ರಧಾನಿ ಮೋದಿಯವರು ಕೇಳಿದರೂ ಕೂಡ ರೋಟಿಗಾಗಿ ತನ್ನ ಮಿತ್ರ ರಾಷ್ಟ್ರಗಳೊಟ್ಟಿಗೆ ಹೋಗಿ ಕೈ ಚಾಚ್ತಾ ಇದ್ದಾರೆ ಪ್ರಧಾನಿ ಶಹಬಾಜ್ ಶರೀಫ್.
ನಮಗೆ ಶಸ್ತ್ರಾಸ್ತ್ರ ಕೊಡಿ, ಆಹಾರ ಕೊಡಿ, ನಮ್ಮೊಟ್ಟಿಗೆ ನಿಲ್ಲಿ ಅಂತ ಬೇಡುವ ಕೆಲಸವನ್ನು ಅವರು ಮುಂದುವರಿಸಿದ್ದಾರೆ. ಆದರೆ ಗುಜರಾತ್, ರಾಜಸ್ಥಾನ್, ಪಂಜಾಬ್ ನಿನ್ನೆ ಸಂಜೆ ಯಾವಾಗ ಭಾರತ ಮಾಕ್ ಡ್ರಿಲ್ಲಿಗೆ ಒಂದು ಆಜ್ಞೆಯನ್ನು ಮಾಡಿತ್ತೋ ಆವಾಗ ಪಾಕಿಸ್ತಾನದ ನೆತ್ತಿ ನಡಗಲಿಕ್ಕೆ ಆರಂಭ ಆಗಿದೆ. ಆದರೆ ಮಾಕ್ ಡ್ರಿಲ್ಲನ್ನು ಅವರು ನಮ್ಮ ಭಾರತದ ಯಾವುದೋ ಒಂದು ಕಾರಣಕ್ಕಾಗಿ ಅದನ್ನು ಮುಂದೂಡಲಾಗಿದೆ. ಜೂನ್ 1, 2, 3 ಈ ಅವಧಿಯಲ್ಲಿ ನಡೆಯಬಹುದು. ಆಪರೇಷನ್ ಸಿಂಧೂರದ ಒಂದು ದಿನ ಮಾಕ್ ಡ್ರಿಲ್ ನಡೆದಿತ್ತು, ನಿಮಗೆ ನೆನಪಿದೆ. ನಂತರ ಆಪರೇಷನ್ ಸಿಂಧೂರ್ ಘೋಷಣೆ ಆಗಿತ್ತು. NSA Ajit Doval May 27ರಿಂದ 29ರ ಮಾಸ್ಕೋ ಭೇಟಿಯನ್ನು ರದ್ದು ಮಾಡಿದ್ದು, ದಿಢೀರಂತ ರಾಜನಾಥ್ ಸಿಂಗ್ ಅವರು ರಾಷ್ಟ್ರಪತಿಯವರನ್ನು ಭೇಟಿಯಾದದ್ದು, ಬಾರ್ಡರ್ಗೆ ಅಮಿತ್ ಶಾ ಭೇಟಿಯನ್ನು ಕೊಟ್ಟದ್ದು ಭುಜ್ಗೆ, ಈ ಎಲ್ಲ ರೀತಿಯ ಒಂದು ಬೆಳವಣಿಗೆ ಏನಿದೆ ಅದು ಪಾಕಿಸ್ತಾನವನ್ನು ಬೇರೆ ರೀತಿಯ ಸೂಚನೆಗೆ ಮುಂದೆ ಮಾಡಿದೆ. ಅದರ ಮಧ್ಯೆ POKಯಲ್ಲಿ ಪ್ರಥಮ ಬಾರಿಗೆ, ನಿಮಗೆ ಗೊತ್ತಿದೆ, ಖೈಬರ್ ಪಖ್ತೂನ್ಖ್ವಾ ಏರಿಯಾದಲ್ಲಿ ಮಾತ್ರ ಅಫ್ಘಾನಿಸ್ತಾನದ ಈ ಇಡೀ ಕಾರ್ಯಾಚರಣೆ ನಡೀತಾ ಇದ್ದದ್ದು ನಿಮ್ಗೆ ಗೊತ್ತಿದೆ. ತಾಲಿಬಾನಿಗೂ POKಗೂ ಯಾವ ಸಂಬಂಧವೂ ಇಲ್ಲ. ಆದರೆ POKಯಲ್ಲಿ ತಾಲಿಬಾನ್ ನಿನ್ನೆ ಮಾಡಿದಂಥ ಭೀಕರ ದಾಳಿಯಲ್ಲಿ ಹೆಚ್ಚು ಕಮ್ಮಿ 30-40ಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರು ಅಸುನೀಗಿದ್ದಾರೆ. ಸಾರ್ವಜನಿಕರ ಮೇಲೆ ದಾಳಿ ಮಾಡಿಲ್ಲ, POKಯ ಪಾಕಿಸ್ತಾನದ ಸೈನಿಕ ನೆಲೆಗಳ ಮೇಲೆ ಮಾತ್ರ ತಾಲಿಬಾನ್ ದಾಳಿ ಮಾಡಿದೆ. ಹಾಗಾದರೆ ತಾಲಿಬಾನ್ POKಗೆ ಬಂದು ದಾಳಿ ಮಾಡಿದ್ರ ಉದ್ದೇಶ ಏನು? ಇದರ ಹಿಂದೆ ಯಾವ ತಂತ್ರ ಇದೆ, ಯಾರ ಕೈ ಇದೆ, ಅದು ಪ್ರಪಂಚಕ್ಕೆ ಅರಿವಿರುವಂಥದ್ದೇ. ಇದರ ಮಧ್ಯೆ ರಾಜನಾಥ್ ಸಿಂಗ್ POK ಭಾರತದ ಅವಿಭಾಜ್ಯ ಅಂಗ, POK ಭಾರತವನ್ನ ಸೇರ್ಲಿಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಅಲ್ಲಿಯ ಇಡೀ ಜನ ಮಾತೃಭೂಮಿಯತ್ತ ಮುಖ ಮಾಡಿ ನಿಂತಿದ್ದಾರೆ. ನಿಮಗೆ ಅರಿವಿಲ್ಲದೆ ಇರುವ ಹಾಗೇನೆ ಭಾರತದೊಂದಿಗೆ ಐತಿಹಾಸಿಕವಾಗಿ POK ತನ್ನ ಮಾತೃ ಭೂಮಿಯನ್ನ, ತನ್ನ ತಾಯಿಯ ಒಡಲನ್ನ ಸೇರುವ ಕ್ಷಣಗಣನೆ ಆರಂಭ ಆಗಿದೆ ಅನ್ನುವಂಥ ಮಾತನ್ನ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಎಲ್ಲ ರೀತಿಯ ಬೆಳವಣಿಗೆಗಳು ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಆಗ್ತಾ ಇದೆ. ಇದರ ಮಧ್ಯೆ ಬಲೂಚಿ ಪಾಕ್ನ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ 2 ವಾಹನವನ್ನ ಸಂಪೂರ್ಣ ಉಡಾಯಿಸಿದೆ. ಬಲೂಚಿಯ ಬರಾಬ್ಶಾದಲ್ಲಿ, ಅದು ಶಾದಿ ಡಿಸ್ಟಿಕ್ನ ಒಂದು ಭಾಗ, ಅಲ್ಲಿ ಪಾಕ್ ಆರ್ಮಿಯ 2 ಅಥವಾ 3 ವಾಹನ ಅಲ್ಲಿ ಧ್ವಂಸ ಆಗಿದೆ. 16 ವಾಹನ ಡ್ಯಾಮೇಜ್ ಆಗಿದೆ. 2 ಜನ ಪಾಕ್ ಸೈನಿಕರು ಸತ್ತಿದ್ದಾರೆ, 3 ಜನ ತೀವ್ರವಾಗಿ ಗಾಯಗೊಂಡಿದ್ದಾರೆ.
ಇದರ ಮಧ್ಯೆ ಬಹಳ ಅದ್ಭುತವಾದಂಥ ಬೆಳವಣಿಗೆ ಏನು ಅಂತಂದರೆ, ನಿನ್ನೆ ಪಹಲ್ಗಾಮಿನ ಘಟನೆಯ ಮಾರಣ ಹೋಮದ ಮಾಸ್ಟರ್ ಮೈಂಡ್ ಸೈಫುಲ್ಲಾ ಕಸೂರಿ ನಿನ್ನೆ ಒಂದು ವಾರದ ಹಿಂದೆ ಮನೆಯ ಎದುರು ನಡೆದಂಥ ಗುಂಡಿನ ದಾಳಿಯಲ್ಲಿ ಲಷ್ಕರ್ ಎ ತೊಯ್ಬಾದ 17 ಫೌಂಡರ್ಗಳಲ್ಲಿ ಒಬ್ಬನಾದಂಥ ಇನ್ನೊಬ್ಬ ಕಸೂರಿ ಅಸುನೀಗಿದ್ದು, ಅನ್ನೋನು ಶೂಟರ್ಸ್ಗಳು ಅವರನ್ನು ಹೊಡೆದುರುಳಿಸಿದ್ದನ್ನು ನೀವು ಕೇಳಿದ್ದೀರಿ. ಈ ವ್ಯಕ್ತಿ ಈಗ ಭಾರತದ ಮೋಸ್ಟ್ ವಾಂಟೆಡ್ ಸೈಫುಲ್ಲಾ ಕಸೂರಿ. ಇವನು ಪಹಲ್ಗಾಮಿನ ನರಮೇಧದ ಮಾಸ್ಟರ್ ಮೈಂಡ್. ಇವನು ಎಲ್ಲಿ ಅಂತ ಕೇಳಿದಾಗ ಪಾಕಿಸ್ತಾನ ನನಗೆ ಗೊತ್ತಿಲ್ಲ, ನಾವು ಇದರಲ್ಲಿ ಭಾಗವಹಿಸಿಲ್ಲ, ನಮಗೆ ಸಂಬಂಧ ಇಲ್ಲ ಅನ್ನುವಂಥ ಮಾತನಾಡಿದ್ದು ನೀವು ನೆನಪಿದೆ. ಆದರೆ ನಿನ್ನೆ ಸೈಫುಲ್ಲಾ ಕಸೂರಿ ಲಷ್ಕರ್ ಶಿಬಿರದ ಈ ಪ್ಲ್ಯಾನ್ ಎಲ್ಲಾಯಿತು, ಹೇಗಾಯಿತು, ಅವನು ಯಾವ ರೀತಿ ಇದಕ್ಕೆ ಸಹಕಾರ ಮಾಡಿದ್ದ, ಮಾಸ್ಟರ್ ಮೈಂಡಾಗಿ ಕೆಲಸ ಮಾಡಿದ್ದ, ಇವೆಲ್ಲವೂ ISI ಮತ್ತು ಸೇನಾ ಕಮಾಂಡರ್ಗಳೊಟ್ಟಿಗೆ ಸೇರಿಕೊಂಡು ಇವನು ಯಾವ ರೀತಿ ಈ ಮಾರಣ ಹೋಮವನ್ನು ಮಾಡಿದ್ದ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ನಿನ್ನೆ ಇದೇ ಸೈಫುಲ್ಲಾ ಕಸೂರಿ ಲಷ್ಕರ್ ಎ ತೊಯ್ಬಾದ ಚೀಫ್ ಹಫೀಜ್ ಸೈಯದ್ನ ಮಗ ತಲ್ಹಾನ ಒಟ್ಟಿಗೆ ಒಂದು ರ್ಯಾಲಿಯಲ್ಲಿ ಕಾಣಿಸ್ಕೊಂಡು ಮುಕ್ಕಾಲು ಗಂಟೆಗೂ ಹೆಚ್ಚು ಕಾಲ ಮಾತಾಡಿದ್ದಾನೆ. ಪಾಕಿಸ್ತಾನ ತನಗೆ ಗೊತ್ತಿಲ್ಲ ಹೇಳಿತ್ತು, ತಮ್ಮ ಕೈವಾಡ ಇಲ್ಲ ಅಂತಲೂ ಹೇಳಿತ್ತು. ಆದರೆ ಇವತ್ತು ಇದೇ ಸೈಫುಲ್ಲಾ ಕಸೂರಿ ಪಹಲ್ಗಾಮಿನ ಮಾಸ್ಟರ್ ಮೈಂಡ್ ಪಾಕಿಸ್ತಾನದ ಬೀದಿ ಬೀದಿಗಳಲ್ಲಿ ಕುಲ್ಲಾಂ ಕುಲ್ಲ ತಿರುಗಾಡ್ಕೊಂಡಿದ್ದಾನೆ. ಅದರ ಜೊತೆಗೆ ಹಫೀಜ್ ಸೈಯದ್ನ ಮಗನೊಟ್ಟಿಗೆ ರ್ಯಾಲಿಯಲ್ಲೂ ಭಾಗವಹಿಸಿದ್ದಾನೆ. ಇದು ಭಾರತದಕ್ಕೆ ಬಹಳ ಬಹಳ ಬೇಕಾದಂಥ ಒಬ್ಬ ಮೋಸ್ಟ್ ವಾಂಟೆಡ್ ಉಗ್ರ, ಭಾರತ ಕೆಂಡಾಮಂಡಲವಾಗಿದೆ. ಅದರ ಜೊತೆಗೆ ಈ ಸೈಫುಲ್ಲಾ ಕಸೂರಿ ಮುಂದಿನ ಒಂದು ಈ ಅನ್ನೋನ್ ಶೂಟರ್ಸೋ ಅಥವಾ ಭಾರತದ ಸೈನ್ಯದ ಒಂದು ಅನಾಮಿಕವಾದಂಥ ಡ್ರೋನ್ನ ಹಾರಾಟದಲ್ಲಿ ಅವನು ಬಲಿಯಾಗ್ತಾನೋ ಅಂತೂ ಈ ಸೈಫುಲ್ಲಾ ಕಸೂರಿಯ ತಲೆ ಉರುಳುದಂತೂ ಗ್ಯಾರಂಟಿ. ಯಾಕೆಂತಂದರೆ ಅವನು ಪಾಕಿಸ್ತಾನದಲ್ಲಿ ಇದ್ದಾನೆ ಅನ್ನೋದರ ಬಗ್ಗೆ ಭಾಳ ಸ್ಪಷ್ಟವಾದಂಥ ಮಾಹಿತಿ ನಮಗೆ ಗೊತ್ತಾಗಿದೆ. ಹೀಗಾಗಿ ಈ ಎಲ್ಲ ಘಟನೆಗಳ ಹಿಂದೆ ಪಾಕಿಸ್ತಾನ ಭಯೋತ್ಪಾದಕರನ್ನು ಹೇಗೆ ರಕ್ಷಿಸ್ತಾ ಇದೆ, ಭಯೋತ್ಪಾದಕರ ಅಡಗುದಾಣವನ್ನು ಹೇಗೆ ಬಚಾವ್ ಮಾಡ್ತಾ ಇದೆ, ಭಯೋತ್ಪಾದಕರ ಇಡೀಯದಾದಂಥ ಒಂದು ಸಲಹುವ ಕೆಲಸವನ್ನು ಅದು ನಿನ್ನೆಯವರೆಗೂ ಮುಂದುವರಿಸಿದೆ ಅನ್ನೋದಕ್ಕೆ ಈ ಸೈಫುಲ್ಲಾ ಕಸೂರಿ ನಿನ್ನೆ ರಾಜಬೀದಿಯಲ್ಲಿ ರಾಜರೋಷವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನು ಕಂಡಾಗ ಅದನ್ನು ವಿಶ್ವದ ಗಮನಕ್ಕೂ ತಂದಿದೆ. ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಅದನ್ನು ಖಂಡಿಸಿದೆ. ಪಹಲ್ಗಾಮಿನ ನರಮೇಧದ ಈ ಮಾಸ್ಟರ್ ಮೈಂಡನ್ನು ಸೈಫುಲ್ಲಾ ಕಸೂರಿಯನ್ನು ಇಷ್ಟು ಖುಲ್ಲಂ ಖುಲ್ಲ ಪಾಕಿಸ್ತಾನದ ನೆಲದಲ್ಲಿ ಓಡಾಡಲಿಕ್ಕೆ ಬಿಡ್ತಾರೆ ಪಾಕಿಸ್ತಾನದ ಸರ್ಕಾರ ಮತ್ತು ಸೈನ್ಯ ಅಂತ ಆದರೆ, ಅವರು ಪಾಕಿಸ್ತಾನದಲ್ಲಿ ಭಯೋತ್ಪಾದಕರ ಬಗ್ಗೆ ಯಾವ ರೀತಿಯ ಮನೋಭಾವವನ್ನು ಹೊಂದಿದ್ದಾರೆ ಅನ್ನೋದರ ಬಗ್ಗೆ ನಮಗೆ ಇನ್ನೇನು ಬೇರೆ ಪುರಾವೆಗಳೇ ಬೇಕಾಗಿಲ್ಲ. 32 ಜನ ಅನ್ನೋನ್ ಶೂಟರ್ಸ್ಗಳ ಮೂಲಕ ಈಗಾಗಲೇ ತಮ್ಮ ರುಂಡವನ್ನು ಧರೆಗೆ ಒಪ್ಪಿಸಿ ಆಗಿದೆ. ಬಹುಶಃ ಅದರಲ್ಲಿ 15 ಜನರನ್ನು ಮೊನ್ನೆ ಏನು 32 ಜನರನ್ನು ಮೊನ್ನೆ ಹೊಡೆದಾಕಿತ್ರಲ್ಲ ಪಾಕಿಸ್ತಾನದ ಒಳಗಡೆನೆ, ಅದು ಬಲೂಚಿಸ್ತಾನಿಗಳು ಅಥವಾ ಸಿಂಧ್ ಪ್ರಾಂತ್ಯದವರು ಅಥವಾ ಅಫ್ಘಾನಿನ ತಾಲಿಬಾನ್ಗಳೋ ಗೊತ್ತಿಲ್ಲ. ಆದರೆ 15 ಜನ, ಆ 32 ಜನರಲ್ಲಿ 15 ಜನರನ್ನು ನಾವು ಹೊಡೆದದ್ದು ಅಂತ ಬಲೂಚಿಸ್ತಾನಿ ಲಿಬರಲ್ ಫ್ರಂಟ್ ಅದು ಒಪ್ಕೊಂಡಿದೆ. ಆದರೆ ಈಗ ಈ POKಯ ಬ್ಲಾಸ್ಟ್ ಮಾತ್ರ ತಾಲಿಬಾನ್ ಮಾಡಿದ್ದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಮತ್ತು ಈ ಅನ್ನೋನ್ ಶೂಟರ್ಸ್ಗಳಲ್ಲಿ ಇನ್ನೂ ಬಹುಶಃ ಸೈಫುಲ್ಲಾ ಕಸೂರಿ ಮುಂದಿನ ಟಾರ್ಗೆಟ್ ಇರಬಹುದು ಅನ್ನುವಂಥ ಒಂದು ಚರ್ಚೆಯು ನಡೀತಾ ಇದೆ. ಇದರ ಮಧ್ಯೆ ಯಾರೂ ಊಹಿಸದೇ ಇರುವಂಥ ಒಂದು ಬೆಳವಣಿಗೆ ನಡೆದಿದೆ. ಅದೇನು ಅಂತಂದರೆ, ನಿನ್ನೆ ಗಡಿಭಾಗದಲ್ಲಿ ಮಾಕ್ ಡ್ರಿಲ್ಲಿಗೇನು ಭಾರತ ಸೂಚಿಸಿತ್ತು, ಅದರ ಜೊತೆಗೆ ಕೆಲವು ಸೇನಾ ಕಾರ್ಯಾಚರಣೆ ಅತ್ಯಂತ ತೀವ್ರಗತಿಯಲ್ಲಿ ನಡೀತಾ ಇತ್ತು. ಅದರ ಮಧ್ಯೆ ರಾಜನಾಥ್ ಸಿಂಗ್ ಅವರ ನಡವಳಿಕೆ, ಅಮಿತ್ ಶಾ ಅವರು ರಾಷ್ಟ್ರಪತಿಗಳನ್ನು ಭೇಟಿಯಾದದ್ದು, ಈ ಎಲ್ಲ ಚಟುವಟಿಕೆಗಳಿಗೆ ಒಂದು ಡಾಟ್ ಕನೆಕ್ಟ್ ಥರ ಆಗಿ ಪಾಕಿಸ್ತಾನದ ಜಂಗಾಬಲವನ್ನು ಅದು ಉಡುಗಿಸಿದೆ. ಪಾಕ್ ಪ್ರಧಾನಿ ಎಲ್ಲ ಮಿತ್ರ ರಾಷ್ಟ್ರಗಳೊಟ್ಟಿಗೆ ಹೋಗಿ ಮತ್ತೆ ಶಸ್ತ್ರಾಸ್ತ್ರಗಳು, ಹಣಕಾಸು, ಆಹಾರ ಎಲ್ಲವನ್ನ ಬೇಡ್ತಾ ಇದ್ದಾರೆ. ಆದರೆ ಅಲ್ಲಿದ್ದಾಗಲೇ ಈ ಭಾರತದ ಒಟ್ಟು ಸೂಕ್ಷ್ಮವಾದಂಥ ಹೆಜ್ಜೆಗಳು, ಗಡಿ ಪ್ರದೇಶದಲ್ಲಿ ನಡೀತಾ ಇರುವಂಥ ಚಟುವಟಿಕೆಗಳು, ಗಡಿ ಪ್ರದೇಶಕ್ಕೆ ಉಗ್ರರು ನುಗ್ಗುತ್ತಾ ಇರುವಂಥ ಲಾಂಚಿಂಗ್ ಪ್ಯಾಡನ್ನು ಮತ್ತೆ ಕ್ರಿಯಾಶೀಲಗೊಳಿಸ್ತಾ ಇರುವಂಥ ಸಂದರ್ಭದಲ್ಲೇ 72ಕ್ಕೂ ಹೆಚ್ಚು ಪೋಸ್ಟ್ಗಳನ್ನು ಉಡೀಸ್ ಮಾಡಿದ್ದು, ಅದರ ಮಧ್ಯೆ ಇವತ್ತು ಲಷ್ಕರ್ ತೊಯ್ಬೆದು ನಿನ್ನೆ ಸಂಜೆ ನಡೆದ ಘಟನೆ, ಲಷ್ಕರ್ ತೊಯ್ಬಾ ಸಂಘಟನೆಯ ಇಬ್ಬರು ಉಗ್ರರನ್ನ ಭಾರತೀಯ ಸೈನ್ಯ ಹೊಡೆದುರುಳಿಸಿದೆ. ಈ ಎಲ್ಲ ಚಟುವಟಿಕೆಗಳನ್ನು ಗಮನಿಸಿದಂಥ ಶಹಬಾಜ್ ಶರೀಫ್ ಭಾರತದ ಪ್ರಧಾನಿಯ ಕಾಲನ್ನು ಅಕ್ಷರಶಃ ಹಿಡ್ಕೊಂಡಿದ್ದಾರೆ. ತಾನು ಯಾವ ಮಿತ್ರ ರಾಷ್ಟ್ರದಲ್ಲಿ ಪ್ರವಾಸದಲ್ಲಿದ್ದೇನೋ ಅಲ್ಲಿಂದನೇ ನಾವು ನೀರು, ಭಯೋತ್ಪಾದಕತೆ, ವ್ಯಾಪಾರ, POK ಎಲ್ಲವುಗಳ ಬಗ್ಗೆ ಮುಕ್ತವಾದ ಮಾತುಕತೆಗೆ ನಾವು ಸಿದ್ಧವಾಗಿದ್ದೇವೆ. ದಯವಿಟ್ಟು ಯುದ್ಧದ ಕಾರ್ಮೋಡವನ್ನು ಮತ್ತೆ ಕವಿಯುವ ಹಾಗೆ ಮಾಡಬೇಡಿ, ಮತ್ತು ಯಾವುದೇ ಚಟುವಟಿಕೆಗಳಿಗೂ ಮುಂದಾಗೋದು ಬೇಡ. ನಾವು ಮಾತುಕತೆಗೆ ಸಿದ್ಧವಾಗಿದ್ದೇವೆ, ಶಾಂತಿಯನ್ನು ಬಯಸ್ತೇವೆ. ದಯವಿಟ್ಟು ಯುದ್ಧವನ್ನು ಮಾಡುವಂಥ ಯಾವುದೇ ಕಾರ್ಯಾಚರಣೆಗೂ ಭಾರತ ಮುಂದಾಗಬಾರದು ಅಂತ ಹೇಳಿ ಪ್ರಧಾನಿ ಮೋದಿಯವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಾಲಿಡ್ಕೊಂಡು ಕೂತಿದ್ದಾರೆ. ಇದು ಅತ್ಯಂತ ಅಚ್ಚರಿದಾಯಕವಾದ ಬೆಳವಣಿಗೆ. ಯಾಕೆಂತಂದರೆ ನಾವು ಯುದ್ಧದಲ್ಲಿ ಸೋತಿಲ್ಲ, ಆಪರೇಷನ್ ಸಿಂಧೂರದಿಂದ ಪಾಕಿಸ್ತಾನಕ್ಕೆ ಏನೂ ಆಗಿಲ್ಲ ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನೆ ನವಾಜ್ ಶರೀಫ್ ಅವರ ಮಗಳು ಮುಖ್ಯಮಂತ್ರಿ ಆಗಿದ್ದಂಥ ಪಂಜಾಬ್ ಸಿಂಧ್ ಪ್ರಾಂತ್ಯದಲ್ಲಿ ಯಾವ್ಯಾವ ರೀತಿ ಡ್ಯಾಮೇಜ್ ಆಗಿದೆ ಅಂತೇಳಿ ಅವರೇ ಒಪ್ಪಿಕೊಂಡ್ರು. ನಾಸಾದ ಚಿತ್ರಗಳು ಬಂತು, ಅಮೇರಿಕದಿಂದ ಚಿತ್ರಗಳು ಬಂದವು. ನಮ್ಮ ಭಾರತೀಯ ಸೇನೆ ಅದರ ಇಡೀ ವಿಶ್ವಕ್ಕೆ ನಾವು ಏನೇನು ಮಾಡಿದ್ದೇವೆ, ಎಷ್ಟು ಡ್ಯಾಮೇಜ್ ಮಾಡಿದ್ದೇವೆ ಅನ್ನೋದನ್ನು ಚಿತ್ರ ಮತ್ತು ಅದರ ಎಲ್ಲ ಸಾಕ್ಷ್ಯಗಳ ಸಮೇತ ಇಡೀ ಪ್ರಪಂಚದ ನಾಯಕರಿಗೆ ಕೊಡ್ತಾ ಇದ್ದಾರೆ. ಆದರೂ ನಾವು ಬೇಡ್ತಾ ಇದ್ದೇವೆ, ನಮಗೆ ಬಟ್ಟೆ ಇಲ್ಲ, ನೀರಿಲ್ಲ, ಶುದ್ಧ ಗಾಳಿ ಇಲ್ಲ, ವಸತಿ ಇಲ್ಲ. ದಿನಕ್ಕೆ ಒಂದೊಂದು ಬಲೂಚಿಸ್ತಾನದವರೊಂದು 30-40 ಜನರನ್ನು ಹೊಡೆದಾಕ್ತಾರೆ. ನಿನ್ನೆ POKಗೆ ಬಂದು 40-50 ಜನ ಪಾಕಿಸ್ತಾನ ಸೈನಿಕರನ್ನು ಹೊಡೆದಾಕಿದೆ ತಾಲಿಬಾನು. ಮತ್ತೆ ಬಲೂಚಿಯಲ್ಲಿ ಮತ್ತೆ ನಿನ್ನೆ ಸಂಪೂರ್ಣವಾಗಿ ಅಲ್ಲಿಯ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ವೆಹಿಕಲ್ಲು ಅದು ಇದು ಅದನ್ನೆಲ್ಲ ಹೊಡೆದಾಕಿದೆ. ಸಿಂಧ್ ಪ್ರಾಂತ್ಯದಲ್ಲಿ ಆಕ್ರಮಣ ಮುಂದುವರೆದಿದೆ. ಈ ಎಲ್ಲ ಇಡೀ ಪಾಕಿಸ್ತಾನ ಬೆಂಕಿ ಬೆಂಕಿಯನ್ನು ಉಗುಳುತ್ತಾ ಇದೆ. ಅದರ ಇಡೀ ಅಸ್ತಿತ್ವವೇ ಚೂರು ಚೂರಾಗುವಂಥ ಸಂದರ್ಭಕ್ಕೆ ಬಂದು ನಿಂತಿದೆ. ಇಷ್ಟಾಗಿಯೂ ನಾವು ಸೋತಿಲ್ಲ, ನಮ್ಮನ್ನು ಭಾರತ ಏನೂ ಮಾಡಲಿಕ್ಕಾಗಿಲ್ಲ, ಏನು ಉತ್ಸಾಹದ ಮೆರವಣಿಗೆ, ಅಲ್ಲಿ ಗೆಲುವಿನ ಮೆರವಣಿಗೆ, ಏನು ಸಿಹಿ ಹಂಚೋದು ನೋಡ್ತಿರೋ, ಇನ್ನು ಏನು ಬಹಳ ದೊಡ್ಡ ಮಟ್ಟದಲ್ಲಿ ವಿಶ್ವಕ್ಕೆ ನಾವೇನೋ ಭಾರತವನ್ನೇ ಹೆದರಿಸ್ಬಿಟ್ಟಿದ್ದೇವೆ ಅನ್ನುವಂಥ ಪೋಸ್ ಕೊಡೋದು ನೋಡ್ತಿರೋ, ಅಂದರೆ ಸುಳ್ಳಿಗೂ ಒಂದು ಮಿತಿ ಇದೆ ಅನ್ನೋದನ್ನು ಇವತ್ತು ಬಹುಶಃ ಶಹಬಾಜ್ ಶರೀಫ್ ಅರ್ಥ ಮಾಡ್ಕೊಂಡಿದ್ದಾರೆ. ಭಾರತ ಏನೂ ಮಾತಾಡ್ತಾ ಇಲ್ಲ. ಭಾರತ ಯಾವ ರೀತಿಯಲ್ಲಿ ಕಾರ್ಯಾಚರಣೆ ಮಾಡಬೇಕೋ ಅದನ್ನು ಶುದ್ಧಾಂಗವಾಗಿ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರ್ ಪಾಸ್ ಮಾತ್ರ ಆಗಿದೆ. ಗಡಿಯಲ್ಲಿ ಯಾವೆಲ್ಲ ಕಾರ್ಯಾಚರಣೆ ಮಾಡಬೇಕೋ, ಪಾಕಿಸ್ತಾನದ ಕುತ್ತಿಗೆ ಹಿಡಿಯುವ ಯಾವ ಕೆಲಸಗಳನ್ನೆಲ್ಲ ಮಾಡಬೇಕೋ ಅದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ನಿನ್ನೆ ದಿಢೀರಂತ ಗಡಿ ಭಾಗದಲ್ಲಿ ಮಾಕ್ ಡ್ರಿಲ್ಲನ್ನು ಮಾಡಲಿಕ್ಕೆ ಕರೆ ಕೊಟ್ಟದ್ದು ಶಹಬಾಜ್ ಶರೀಫರ ಇಡೀ ಉಸಿರನ್ನು ಅಲ್ಲಾಡಿಸಿದೆ. ಅಕ್ಷರಶಃ ಪ್ರಧಾನಿ ಮೋದಿಯವರ ಕಾಲಿಡ್ಕೊಂಡು ನಾವು ಮಾತುಕತೆಗೆ ರೆಡಿ ಇದ್ದೇವೆ, ಮಾತುಕತೆಗೆ ರೆಡಿ ಇದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದಾರೆ.
ಇದರ ನಡುವೆ ಪಾಕ್ ಜನ ಫುಟ್ಬಾಲ್ ನೋಡ್ತಿದ್ರು ವಾಜಿಸ್ತಾನದಲ್ಲಿ, ಸೌತ್ ವಾಜಿಸ್ತಾನದಲ್ಲಿ ಫುಟ್ಬಾಲ್ ನೋಡ್ತಾ ಇದ್ರು. ಅಲ್ಲಿ ಅನ್ನೋನ್ ಡ್ರೋನ್ ಮೂಲಕ ಬ್ಲಾಸ್ಟ್ ಆಗಿದೆ. 22 ಜನ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ ಅನ್ನೋದು ಲೇಟೆಸ್ಟ್ ವರದಿ. ನಮ್ಮ ಡ್ರೋನ್ಗಳು ನಾಗಾಸ್ತ್ರ, ಸುಸೈಡ್ ಡ್ರೋನ್ಗಳಿಂದ ಪಾಕಿಸ್ತಾನವನ್ನು ಉಡಾಯಿಸಿದ್ ನೋಡಿದ್ದೇವೆ. ಈ ಪಾಕಿಸ್ತಾನದ ಏರ್ಬೇಸು ಇತ್ಯಾದಿಗಳನ್ನು ಉಡಾಯಿಸಿದ ನಮ್ಮ ನಾಗಾಸ್ತ್ರ ಸೂಸೈಡ್ ಏನು ಡ್ರೋನ್ಗಳಿದ್ವಲ್ಲ, ಅದರ ನಂತರ ಈಗ ಪಾಕಿಸ್ತಾನದಲ್ಲಿ ಈ ಲೆಕ್ಕವಿಲ್ಲದೆ ಇದ್ದ ರೀತಿಯಲ್ಲಿ ಡ್ರೋನ್ಗಳು ಹಾರಾಡ್ತಾ ಇವೆ. ಅಲ್ಲಿಯ ಡಾನ್ ಪತ್ರಿಕೆ ಅದನ್ನ ವರದಿ ಮಾಡಿದೆ, POKಯ ಘಟನೆಯನ್ನು ವರದಿ ಮಾಡಿದೆ. ಆದರೆ ಪಾಕಿಸ್ತಾನ ಇದ್ರ ಬಗ್ಗೆ ಏನೂ ಮಾತಾಡಿಲ್ಲ, ಎಷ್ಟು ಸಾವು ನೋವು ಆಗಿದೆ ಅಂತಲೂ ಹೇಳ್ತಾ ಇಲ್ಲ. ಅಂದರೆ ಪಾಕಿಸ್ತಾನದ ಜಂಗಾಬಲ ಹುಡುಕ್ತಾ ಇದೆ. ಪಾಕಿಸ್ತಾನದ ನಿರೀಕ್ಷೆಗೆ ಮೀರಿ ಪಾಕಿಸ್ತಾನದ ಒಳಗಡೆ ಅತ್ಯಂತ ವಿಧ್ವಂಸಕ ಕೆಲಸ ನಡೀತಾ ಇದೆ. ಅನ್ನೋನ್ ಡ್ರೋನ್ಸ್ಗಳು ಅಟ್ಯಾಕ್ ಮಾಡ್ತಾ ಇದೆ. ಅನ್ನೋನು ಇವರು ಏನು ಕೋವಿದಾರಿಗಳು, ಬಂದೂಕುದಾರಿಗಳು ಅಲ್ಲಿ ಶೂಟರ್ಸು, ಅನ್ನೋನ್ ಶೂಟರ್ಸು ಶೂಟ್ ಮಾಡ್ತಾ ಇದ್ದಾರೆ. ಏನೇನು ಆಗ್ತಾ ಇದೆ ಅನ್ನೋದೇ ಪಾಕಿಸ್ತಾನಕ್ಕೆ ಅರ್ಥ ಆಗ್ತಾ ಇಲ್ಲ. ಇದ್ರ ಮಧ್ಯೆ ಗಡಿಯಲ್ಲಿ ಮಾಕ್ ಡ್ರಿಲ್ ಅನ್ನ ಘೋಷಿಸಿದೆ ಭಾರತ. ಹೀಗಾಗಿ ಅದಕ್ಕೆ ತೆತ್ತಿ ನಡಗೋಗಿದೆ. ಏನಾಗ್ತಾ ಇದೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಸಂಪೂರ್ಣ ಶರಣಾಗತಿ, ನಮ್ಮನ್ನ ಬದುಕಲಿಕ್ಕೆ ಬಿಡಿ, ನಾವು ಮಾತುಕತೆಗೆ ರೆಡಿ ಇದ್ದೇವೆ, ನೀವು ಹೇಳಿದ್ದನ್ನು ನಾವು ಕೇಳಲಿಕ್ಕೆ ರೆಡಿ ಇದ್ದೇವೆ ಅಂತ ಈಗ ಕೈಕಾಲು ಹಿಡ್ಕೊಳ್ಳುವಂಥ ಮಟ್ಟಕ್ಕೆ ಬಂದು ಮುಟ್ಟಿದೆ ಪಾಕಿಸ್ತಾನದ ಸ್ಥಿತಿ. ಈಗ ಇಲ್ಲಿ ಸೌತ್ ವಾಜಿಸ್ತಾನದಲ್ಲಿ ಫುಟ್ಬಾಲ್ ನೋಡ್ತಾ ಇದ್ದಂಥ ಗ್ರೌಂಡಿನ ಮೇಲೆ ಆದಂಥ ಅನ್ನೋನ್ ಡ್ರೋನಿನ ದಾಳಿ ಈವರೆಗೂ ತಾವು ಮಾಡಿದ್ದೇವೆ ಅಂತ ಯಾರೂ ಹೇಳಲಿಲ್ಲ. POKಯಲ್ಲಿ ನಡೆದ ದಾಳಿಯನ್ನು ನಾನು ಯಾರು ಮಾಡಿದ್ದಾರೆ ಅಂತ ಹೇಳಲಿಲ್ಲ. ಆದರೆ ದಾಳಿ ಮಾತ್ರ ನಡೀತಾ ಇದೆ. ಭಿಕ್ಷೆ ಬೇಡುವ ಕೆಲಸ ಪಾಕಿಸ್ತಾನ ನಿರಂತರವಾಗಿ ಮಾಡ್ಕೊಳ್ತಾ ಇದೆ. ಇಲ್ಲಿ ಜೀವ ಭಿಕ್ಷೆಯನ್ನ, ಬದುಕುವ ಭಿಕ್ಷೆಯನ್ನ ಈಗ ಲೇಟೆಸ್ಟ್ ಆಗಿ ಭಾರತದ ಪ್ರಧಾನಿಗೆ ಕಾಲು ಹಿಡಿಯುವ ಮೂಲಕ ಪಾಕಿಸ್ತಾನದ ಪ್ರಧಾನಿ ಒಂದು ಅಹವಾಲನ್ನು ಇಟ್ಟಿದ್ದಾರೆ. ನಾವು ಮಾತುಕತೆಗೆ ರೆಡಿ, ಶಾಂತಿಯುತವಾಗಿ ಬಗೆಹರಿಸ್ಕೊಳ್ಳೋಣ. ಆದರೆ ಭಾರತ ಅಷ್ಟು ಸುಲಭವಾಗಿ ಬಿಡ್ತದೇನು? 26 ಜನರ ಮಾರಣ ಹೋಮ, ನಮ್ಮನ್ನ ಕೆಣಕಲಿಕ್ಕೆ ಬಂದಂಥ ಸಾವಿರಾರು ಡ್ರೋನ್ಗಳು ಚೈನಾ ಮತ್ತು ಟರ್ಕಿಯ ಬೆಂಬಲದಿಂದ ಹುಂಕರಿಸಿದ್ದು ಏನಷ್ಟು ಸುಲಭದಲ್ಲಿ ಭಾರತ ಮರೆಲಿಕ್ಕುಂಟ? ನೋ. ಭಾರತಕ್ಕೆ ಇದು ಅತ್ಯಂತ ಸದಾವಕಾಶ ಕೈಗೆ ಸಿಕ್ಕಿದ್ದು. ಈ ಸುವರ್ಣಾವಕಾಶವನ್ನ ಭಾರತ ಅತ್ಯಂತ ಸಮರ್ಪಕವಾಗಿ, ಅತ್ಯಂತ ದೂರದರ್ಶತ್ವದಿಂದ ಅದನ್ನು ನಿಭಾಯಿಸ್ತದೆ ಅನ್ನುವ ವಿಶ್ವಾಸ 140 ಕೋಟಿ ಭಾರತೀಯರದ್ದು. ಆಮೇಲೆ ರಾಜನಾಥ್ ಸಿಂಗ್ ಅವರ ಅತ್ಯಂತ ದೃಢವಾದ ಮಾತು. POKಯ ಇಡೀ ಜನಸಮುದಾಯ ಮಾತೃಭೂಮಿಯತ್ತ ಮುಖ ಮಾಡಿ ನಿಂತಿದ್ದಾರೆ. ಮಾತೃಭೂಮಿಗೆ POK ಸೇರಿಕೊಳ್ಳುವ ಕ್ಷಣಗಣನೆ ಆರಂಭವಾಗಿದೆ ಅಂತ ಘೋಷಿಸಿದ್ದಾರೆ. ಆದರೆ ಅದರ ಯಾವ ರೀತಿ, ಏನು, ಯಾವ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಇದು ಕೂಡ ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಭಾರತ ಏನು ಮಾಡ್ತಾ ಇದೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಭಾರತದ ಮುಂದಿನ ನಡೆ ಏನು, ವರ್ತಮಾನದಲ್ಲಿ ಗಡಿಯಲ್ಲಿ ಏನು ಮಾಡ್ತಾ ಇದೆ, ಪಾಕಿಸ್ತಾನದ ವಿಷಯದಲ್ಲಿ ಯಾವ ಸ್ಟೆಪ್ಪನ್ನು ತೆಗೆದುಕೊಳ್ತಾ ಇದೆ, ಒಂದೂ ಅರ್ಥ ಆಗದೆ ಇದ್ದೇ ಹಾಗೆ ಇಡೀ ವಿಶ್ವಕ್ಕೆ ಒಂದು ನಿಗೂಢವಾಗಿ ಕಾಣ್ತಾ ಇದೆ ಭಾರತ. ಅದರ ಮಧ್ಯೆ ಒಂದು ಡಿಫೆನ್ಸಿನ ನೆಲೆಯಲ್ಲಿ ಒಂದು ಅಭೂತಪೂರ್ವವಾದ ಬೆಳವಣಿಗೆ ನಡೆದಿದೆ. ಭಾರತದ ಒಳಗಡೆ ಹೊಸ ಹೊಸ ಫಿಫ್ತ್ ಜನ್ರೇಷನ್ನ ಒಂದು ಫೈಟರ್ ಜೆಟ್ಟಿಂದ ಹಿಡಿದು ಬೇರೆ ಬೇರೆ ಎಲ್ಲ ನಿರ್ಮಾಣ ಕೆಲಸಕ್ಕೆ $1.46 ಟ್ರಿಲಿಯನ್ ಖರ್ಚಾಗ್ತಾ ಇದೆ. ಆದರೆ ಈಗ ಹಿಂದಿಗಿಂತ ಅಂದರೆ 10 ವರ್ಷಗಳಲ್ಲಿ ನಮ್ಮ ರಫ್ತಿನ ನಾವೆಲ್ಲ ಆಮದು ಮಾಡ್ಕೊಳ್ತಾ ಇದ್ದೆವು. ನಮ್ಮ ಸ್ವಕೀಯ ಅಂತ ಏನೂ ಇರಲಿಲ್ಲ, ಆತ್ಮನಿರ್ಭರ ಭಾರತದ ಮಾತೇ ಇರಲಿಲ್ಲ, ಮೇಕ್ ಇನ್ ಇಂಡಿಯಾ ನೋ. ಆದರೆ ಈ 10-11 ವರ್ಷಗಳಲ್ಲಿ ನಾವು 34% ರಫ್ತನ್ನು ಜಾಸ್ತಿ ಮಾಡಿದ್ದೇವೆ. 628 ಕೋಟಿ ನಮಗೆ ರಫ್ತಿನಿಂದ ಬರ್ತಾ ಇತ್ತು ಕಳೆದ 10 ವರ್ಷದ ಹಿಂದೆ. ಈಗ ಅದು ಎಷ್ಟರ ಮಟ್ಟಿಗೆ ಅಂತಂದರೆ 24,000 ಕೋಟಿ ರಫ್ತಿನಿಂದ ನಮಗೆ ಆದಾಯ ಬರ್ತಾ ಇದೆ. ಅದು ಕೇವಲ ಡಿಫೆನ್ಸಿನ ಶಸ್ತ್ರಾಸ್ತ್ರಗಳಿಂದ. ಅಂದರೆ ಭಾರತ ಯಾವ ಮಟ್ಟಕ್ಕೆ ಬೆಳೆದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಂಥ ಒಂದು ಸುಭದ್ರವಾದಂಥ ಸಶಕ್ತ ಸ್ಥಿತಿಯಲ್ಲಿರುವ ಭಾರತ ಇವತ್ತು ಪಾಕಿಸ್ತಾನ ಹಿಂದಿನ ಹಾಗೆ ಕಾಂಗ್ರೆಸ್ ಸರ್ಕಾರದ ಹಾಗೆ ಲವ್ ಲೆಟರ್ ಬರೆಯುವ ಮೂಡಲ್ಲೂ ಇಲ್ಲ, ಶಾಂತಿಯ ಮಾತುಕತೆ ಅಂತ ಒಂದು ಮಾತುಕತೆ ಮಾಡಿ ಅದಕ್ಕೆ ತೇಪೆ ಹಚ್ಚುವ ಮೂಡಲ್ಲೂ ಇಲ್ಲ. ಭಾರತದ ಸ್ಪಷ್ಟ ನಿಲುವು, ಟೆರರ್ ಆ್ಯಂಡ್ ಟ್ರೇಡ್ ಒಟ್ಟಿಗೆ ಸಾಗಲಿಕ್ಕೆ ಸಾಧ್ಯ ಇಲ್ಲ, ಟೆರರ್ ಆ್ಯಂಡ್ ಟಾಕ್ ಒಟ್ಟಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ, ರಕ್ತದೊಟ್ಟಿಗೆ ನೀರು, ನೀರಿನೊಟ್ಟಿಗೆ ರಕ್ತ ಹರಿಲಿಕ್ಕೆ ಸಾಧ್ಯ ಇಲ್ಲ. POKಯನ್ನು ಬಿಟ್ಕೊಡಿ, ಟೆರರಿಸಮನ್ನು ಅಥವಾ ಭಯೋತ್ಪಾದಕತೆಯ ಬೇರುಗಳನ್ನು ಕಿತ್ತು ಬಿಸಾಡಿ. ಮೋಸ್ಟ್ ವಾಂಟೆಡ್ ರಕ್ತ ಪಿಪಾಸುಗಳು ಭಾರತಕ್ಕೆ ಯಾರ್ಯಾರೆಲ್ಲ ಬೇಕೋ ಅದರ ಇಡೀ ಲಿಸ್ಟನ್ನು ಕೊಟ್ಟಿದ್ದೇವೆ, ಅವರನ್ನು ಭಾರತಕ್ಕೆ ಕಳಿಸಿ. ಆಮೇಲೆ ಮಾತುಕತೆ. ಅದರ ಬಗ್ಗೆ ಇನ್ನೊಂದು ಯಾವ ರೀತಿಯ ಸಮಜಾಯಿಷಿಯೂ ಇಲ್ಲ, ಮತ್ತೆ ಮೂರನೆಯ ಯಾವ ವ್ಯಕ್ತಿಯ ಪ್ರವೇಶವೂ ಇಲ್ಲ, ಮಧ್ಯಸ್ಥಿಕೆಯೂ ಇಲ್ಲ. ಇದು ಭಾರತ ಮತ್ತು ಪಾಕಿಸ್ತಾನದ ಆಂತರಿಕ ವಿಚಾರ.
ಈಗ ಕೈಕಾಲು ಹಿಡ್ಕೊಂಡು ಮಾತುಕತೆಗೆ ಬರ್ತಾ ಇದ್ದಾರಲ್ಲ, ಇದರ ಮಜಾ ಮುಂದೆ ನೋಡಬೇಕು. ಯಾಕೆಂತಂದರೆ ಒಂದು ಕಡೆ ರಾಜನಾಥ್ ಸಿಂಗ್ ಅವರು POK ಭಾರತದ ಸೇರ್ಪಡೆ ಆಗುವ ಕ್ಷಣಗಣನೆ ನಡೀತಾ ಇದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗಡಿಯಲ್ಲಿ ಮಾಕ್ ಡ್ರಿಲ್ಗೆ ಘೋಷಣೆ ಆಗಿದೆ. ಸೈನ್ಯ ತನ್ನ ಆಯಕಟ್ಟಿನ ಜಾಗದಲ್ಲಿ ಮೂವ್ ಆಗ್ತಾ ಇದೆ. ಅನ್ನೋನ್ ಡ್ರೋನ್ಸ್ಗಳು ಪಾಕಿಸ್ತಾನದ ಮೇಲೆ ಬಾಂಬ್ಗಳ ಸುರಿಮಳೆ ಮಾಡ್ತಾ ಇದೆ. ಪಾಕಿಸ್ತಾನದ ಒಳಗಡೆ ತಾಲಿಬಾನ್ಗಳು ಬಂದು POKಯಲ್ಲಿ ಸಿಕ್ಕಾಪಟ್ಟೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ, ಅದು ಪಾಕಿಸ್ತಾನದ ಸೈನ್ಯದ ಮೇಲೆ. ಹಾಗಾದರೆ ಇದರ ಎಲ್ಲದರ ಮತಿತಾರ್ಥ ಏನು, ಇದರ ಗೂಢಾರ್ಥ ಏನು, ಇದರ ಸೂಚ್ಯಾರ್ಥ ಏನು? ಇದರ ಒಳಗಡೆ ಇರುವಂಥ ಬಲೂಚಿ ಅಥವಾ ತಾಲಿಬಾನ್, ಸಿಂಧ್ ಪ್ರಾಂತ್ಯ ಇವೆಲ್ಲ ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇರುವಂಥ ಈ ಸ್ವತಂತ್ರ ಸೇನಾನಿಗಳ ಹಿಂದಿರುವ ಶಕ್ತಿ ಯಾವುದು? ಇದು ಈಗಿರುವ ಪ್ರಶ್ನೆ. ಯಾವುದು? ಭಾರತದ್ದಲ್ಲ, ಭಾರತಕ್ಕದರ ಸಂಪೂರ್ಣ ಜ್ಞಾನ ಇದೆ. ವಿಶ್ವಕ್ಕೆ ಇದು ಬಹಳ ದೊಡ್ಡ ಪ್ರಶ್ನೆ. ಪಾಕಿಸ್ತಾನಕ್ಕಂತೂ ನಿದ್ದೆಗಡಿಸ್ಬಿಟ್ಟಿದೆ, ಜಂಗಾಬಲ ಉಡುಗಿಸ್ಬಿಟ್ಟಿದೆ. ಈ ಭಾರತ ಏನು ಮಾಡ್ತಾ ಇದೆ ಅನ್ನುವಂಥದ್ದು ಯಾವುದೂ ಅರ್ಥ ಆಗ್ತಾ ಇಲ್ಲ, ಒಂದೇ ಒಂದು ಚೂರು ಸೂಚನೆ ಸಿಗ್ತಾ ಇಲ್ಲ. ಅದಕ್ಕಾಗಿಯೇ ಭಾರತ ಭಿಕ್ಷಾಂದೇಹಿ, ನಮ್ಮನ್ನು ಕಾಪಾಡಿ, ನಮ್ಮನ್ನು ರಕ್ಷಿಸಿ ಅಂತೇಳಿ ಪ್ರಧಾನಿಯವರ ಕಾಲನ್ನು ಹಿಡ್ಕೊಂಡಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಇದು ಲೇಟೆಸ್ಟ್ ನ್ಯೂಸು. ಭಾರತದ ವಿಕ್ರಮದಕ್ಕೆ, ಭಾರತದ ಬಲಿಷ್ಠತೆಗೆ, ಭಾರತದ ಶಕ್ತಿ ಪ್ರದರ್ಶನಕ್ಕೆ ಇದು ಸಾಕ್ಷಿ. ಕಾಂಗ್ರೆಸ್ಸಿನ ಕಳ್ಳರು ಹೇಳ್ತಾ ಇದ್ರಲ್ಲ, ಏನು ಟ್ರಂಪ್ ಹೇಳ್ಬಿಟ್ಟ ಅಂತೇಳಿ ಕದನ ವಿರಾಮ. ಈಗ ಟ್ರಂಪ್ ಹೇಳಿ ಅವರ ಅಪ್ಪ ಹೇಳಿದ್ರು, ಕೇಳುವ ಸ್ಥಿತಿಯಲ್ಲಿ ಇಲ್ಲ, ಅವತ್ತೂ ಇರಲಿಲ್ಲ, ಇವತ್ತೂ ಇರಲಿಲ್ಲ. ಭಾರತದ ನಡೆ ಧೀರ ನಡೆ, ಭಾರತದ ನಡೆ ಸ್ಪಷ್ಟ ನಡೆ, ಭಾರತದ ನಡೆ ಅದು ಪಾಕಿಸ್ತಾನದ ಮಗ್ಗುಲು ಮುಳ್ಳನ್ನು ಮುರಿಯುವ ನಡೆ, ನಡು ಮುರಿಯುವ ನಡೆ. ಈಗ ಭಾರತ ಬದಲಾಗಿದೆ, ಹಿಂದಿನ ಭಾರತ ಅಲ್ಲ. ಅದು ಪಾಕಿಸ್ತಾನಕ್ಕೂ ಅರಿವಾಗಿದೆ, ಇಡೀ ವಿಶ್ವಕ್ಕೂ ಅರಿವಾಗಿದೆ. ಅದರ ಕ್ಲೈಮ್ಯಾಕ್ಸಿಗೆ ಬಂದು ಈಗ ನಿಂತಿದೆ. ಭಾರತ ಪಾಕಿಸ್ತಾನದ ಈ ಗಡಿ ಯುದ್ಧ ಅಥವಾ ಭಾರತದ ಮೇಲೆ ಏನಕ್ಕೇನ ನಾವು ಯಾವ ರೀತಿಯ ರಕ್ತವನ್ನು ಹರಿಸಬಹುದು, ಆ ರಕ್ತಕ್ಕೆ ಬೆಲೆ ಇಲ್ಲ, ಭಾರತ ಬೆಲೆ ಕೊಡುವುದಿಲ್ಲ, ಭಾರತ ಏನೋ ಷಂಡ ರಾಷ್ಟ್ರ ಅಂತ ಭಾವಿಸಿತ್ತು. ನೋ, ಈಗ ಭಾರತದ ನಿಜವಾದ ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಇಡೀ ವಿಶ್ವಕ್ಕೆ ಭಾರತ ನಿಗೂಢವಾಗಿ ಕಾಡ್ತಾ ಇದೆ. ಇದು ನವ ಭಾರತ, ಇದು ಮೋದಿ ಭಾರತ, ಇದು ಆಪರೇಷನ್ ಸಿಂಧೂರದ ನಂತರದ ಯಶಸ್ಸಿನ ಒಂದು ಆ ಶಕ್ತಿ ಪ್ರದರ್ಶನದಲ್ಲಿ ತೇಲಾಡ್ತಾ ಇರುವಂಥ, ವಿಶ್ವಕ್ಕೆ ಒಂದು ಬೇರೆಯೇ ಸಂದೇಶವನ್ನು ಕೊಟ್ಟಂಥ, ವಿಶ್ವದ ನಾಲ್ಕನೇ ಆರ್ಥಿಕವಾಗಿ ಬಲಿಷ್ಠವಾದಂಥ ಈ ದಶಕದ ಭಾರತ. ನಮಸ್ತೆ.